ಮಹಾಭಾರತದ ಶ್ರೀಕೃಷ್ಣ ಒಂದು ಮಾತು ಹೇಳ್ತಾನೆ, ಕರ್ಮ ಕರೋ ಲೇಕಿನ್ ಕರ್ಮ ಕೆ ಫಲ್ ಮತ್ ಮಾಂಗೋ ಅಂತ. ನಿಮ್ಮ ಕರ್ತವ್ಯವನ್ನೇ ನೀವು ಮಾಡಿ, ಕರ್ತವ್ಯಕ್ಕೆ ಲಾಭ ಮತ್ತು ನನಗೆ ಏನು ಸಿಗುತ್ತೆ ಅಂತ ಕೇಳಕ್ ಹೋಗ್ಬೇಡ. ಅಲ್ಲಿ ಮ್ಯಾಲ ಬರ್ತಾನೆ ನಿಮಗೆ ಕೊಡೋ ಜನ ಅಥವಾ ಯಾರ ವ್ಯಕ್ತಿಗಳು ಕೊಟ್ಟಂದ್ರೆ ಅದು ಸಾಲೋದಿಲ್ಲ. ಆದ್ರೆ ಆ ಭಗವಂತ ಏನು ಕೊಡ್ತಾನಲ್ಲ, ಅದು ನಿಮ್ಮ ಜೀವನದ ಕೊನೆಯವರೆಗೂ ಕೂಡ ಅದು ಉಳಿತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನಾನು ಈ ಭಾಗದ ಶಾಸಕನಾಗಿ ನಿಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರೂ ನಿಮ್ಮ ಪರವಾಗಿ ನಾನು ಗಟ್ಟಿಯಾಗಿ ನಿಲ್ಲುವಂತ ಕೆಲಸವನ್ನ ನಾನು ಮಾಡ್ತೇನೆ. ನಿಮ್ಮ ಪ್ರಾಮಾಣಿಕ ಸೇವೆ ನಮ್ಮ ಜನತೆಗೆ ಸಿಗಬೇಕು. ನಿಮ್ಮ ಸೇವೆಯನ್ನ ನಮ್ಮ ಜನ ಪ್ರತಿನಿತ್ಯ ಕೊಂಡಾಡುವಂತಹದ್ದು ಆಗ್ಬೇಕು ಅಂತಕ್ಕಂಥ ಬಯಕೆಯನ್ನು ಇಟ್ಕೊಂಡಿರ್ತಕ್ಕಂಥ ನಾನು ಇವತ್ತು ಅವ್ನ್ಯಾರೋ ಫೋನ್ ಒಂದು ಅರ್ಜೆಂಟ್ ಅದಕ್ಕೆ ಮಾತಾಡಿ. ಯಾರವನು? ಅದಕ್ಕೆ ನಮ್ಮ ತಾಲೂಕದಲ್ಲಿ ಜನಸಂಖ್ಯೆ ಇವತ್ತು ಜಾಸ್ತಿ ಆಗಿದೆ. ಈಗಿರ್ತಕ್ಕಂಥ ಈ ಆಸ್ಪತ್ರೆ ನೂರು ಬೆಡ್ ಇದನ್ನ ಎರಡ್ನೂರು ಬೆಡ್ಕ್ಕೆ ನಾವು ಒಯ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅದಕ್ಕೆ ತಕ್ಷಣ ಇದನ್ನ ನಾನು ಇಲ್ಲೇ ಇಡೀ ಜವಾಬ್ದಾರಿ ಇದನ್ನ ಹಂಡ್ರೆಡ್ ಬೆಡ್ ಇದ್ದಿದ್ದ ಟೂ ಹಂಡ್ರೆಡ್ ಬೆಡ್ಗೆ ಅಪ್ಗ್ರೇಡೇಷನ್ ಮಾಡ್ಲಿಕ್ಕೆ ಇದನ್ನ ಪ್ರಸ್ತಾವನೆ ನೀವು ಕಳಿಸ್ಕೊಡ್ಬೇಕು. ಹಿಂದಿನ ಐದು ವರ್ಷದ ಅವಧಿಯಲ್ಲಿ ನಮ್ಮ ತಾಲೂಕಾ ನಾನ್ ಆಸ್ಪಿರೆಂಟ್ಸ್ ತಾಲೂಕಾ ಅಂತ ಆಗಿದೆ. ಅದು ಯಾಕಾಯ್ತು ಏನಾಯ್ತು ಅದ್ರ ಬಗ್ಗೆ ಚರ್ಚೆ ಬೇಡ. ಅದರಿಂದ ಈಗ ನಮ್ಮ ಏನ್ ಪಿ ಎಚ್ ಸಿಗಳಿದಾವಲ್ಲ, ಪ್ರಸ್ತಾವನೆ ಕಳಿಸಿದೀವಿ ನಾವು ಐಗಿಣಿ.